ಹಾಯ್, ಎಲ್ಲರಿಗೂ ನಮಸ್ಕಾರ. ಸಿನಿಮಾ ನೋಡಿ ನಿಜವಾಗ್ಲೂ ದಿಲ್ ಖುಷ್ ಆಯ್ತು. ಆ, ಧರ್ಮಣ್ಣ ಸರ್ ಆಕ್ಚುಲಿ ಫೋನ್ ಮಾಡಿ ಕರೆದ್ರು ಬನ್ನಿ ಅಂತ. ಸೊ ಬಂದಿದ್ದು ಆಕ್ಚುಲಿ ರೈಟ್ ಡಿಸಿಷನ್ ಅನ್ಸುತ್ತೆ. ಆ, ಇಡೀ ಸಿನಿಮಾ ತಂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ಹಾಗೆ ಧರ್ಮಣ್ಣ ಸರ್ ಪಂಚಿಂಗ್ ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ. ಹಾಗೆ ಡೈಲಾಗ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಸೊ ಅದ್ರ ಅದ್ರ ಮೂಲಕ ಸಿನಿಮಾ ಚೆನ್ನಾಗ್ ಅನ್ಸುತ್ತೆ. ಡೈರೆಕ್ಷನ್ ಇರ್ಬೋದು, ಪ್ರತಿ ಒಂದು ಚೆನ್ನಾಗಿದೆ. ಹಾಗೆ ಸೀನ್ರಿ ತುಂಬಾ ಚೆನ್ನಾಗಿದೆ. ಆ, ಎಲ್ಲರಿಗೂ ನಾನು ಯಾವಾಗ್ಲೂ ಕೇಳ್ಕೊಳ್ಳೋದಿದೆ, ದಯವಿಟ್ಟು ಕನ್ನಡ ಸಿನಿಮಾನ ನೋಡಿ. ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದ್ ನೋಡಿದ್ರೆ ನೀವು ನಮ್ ಕನ್ನಡ ಸಿನಿಮಾನ ಬೆಳೆಸ್ಬೋದು. Thank you, thank you so much.
ನಮಸ್ಕಾರ. Dil khush ನಿಜವಾಗ್ಲೂ ಮನ್ಸಿಗೆ ಬಹಳ ಖುಷಿ ಆಗುತ್ತೆ. ಆ, ನಿರ್ದೇಶಕರು ಇದರ ಮನಸಾರೆ ಹೇಳ್ತಾ ಇದ್ದೀನಿ, ಬಹಳ ಲವಲವಿಕೆ ಸಿನಿಮಾ. ಬಂದ್ ನೋಡಿದ್ರೆ ಮನಸ್ಸು ಹಗುರ ಆಗುತ್ತೆ. ದಯವಿಟ್ಟು ಕನ್ನಡಿಗರು ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾ ಪ್ರೋತ್ಸಾಹ ಮಾಡ್ಬೇಕು. ಹೀರೋ ಹೊಸಬ್ರು ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಅವ್ರಿಗಾಗ್ಲೇ ಅನುಭವಿ ನಟಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅರುಣ ಬಾಲರಾಜ್ ಮೇಡಮ್, ರಂಗಾಯಣ ರಘು ಎಲ್ಲರೂ ಎಕ್ಸ್ಟ್ರಾಡಿನರಿ. ಮ್ಯೂಸಿಕ್ ಅಂತೂ ಸೂಪರ್ ಆಗಿದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಇಂಥ ಚಿತ್ರನ ಪ್ರೋತ್ಸಾಹ ಮಾಡಿ. ಇಡೀ ಫ್ಯಾಮಿಲಿ ಸಮೇತ ನೋಡ್ಬೋದು. ಎಲ್ಲೂ ವಲ್ಗಾರಿಟಿ ಇಲ್ಲ. ಪ್ರೀತಿ ಸಿನಿಮಾಗಳು ಇತ್ತೀಚೆಗೆ ಬಂದಿದ್ದು ಕಡಿಮೆ. ಬರೀ ಮಾಫಿಯಾ ಅಥವಾ ಹೊಡೆದಾಟ ಬಡದಾಟ ಅಥವಾ ದೆವ್ವ ಸಿನಿಮಾಗಳು ಬರ್ದಿತ್ತು. ಒಳ್ಳೆ ಪ್ರೀತಿ ಕತೆ, ನವಿರಾದ ಕತೆ ಇದೆ. ಮನಸ್ಸು ಹಗುರ ಆಗುತ್ತೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಸಿನಿಮಾ ನೋಡಿ, ಆಶೀರ್ವಾದ ಮಾಡಿ, ಪ್ರೋತ್ಸಾಹ ಮಾಡಿ ಇಡೀ ತಂಡಕ್ಕೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ತುಂಬಾ ಚೆನ್ನಾಗಿದೆ, ಎಕ್ಸ್ಟ್ರಾಡಿನರಿ ಆಗಿದೆ. ದಯವಿಟ್ಟು ಬನ್ನಿ.